ಪ್ರೀತಿಯ ಸ್ನೇಹಿತರೆ ಸ್ನೇಹಿತರೆ ರೋಟ್ರಿ ಹೊಡಿಯೋಣಂತ ಬಂದೆ ಕೂಪರ್ ಹಾಕೊಂಡು. ಇದು ಪ್ಲೇಟ್ ಅದು ನೋಡಿ, ಇದು ಪ್ಲೇಟು ಕಟ್ಟಾಗೋಯ್ತು. ಇದು ರೆಡಿ ಮಾಡಿಸ್ಕೊಬರೋಣಂತ ಹೋದೆ, ಟೈಮ್ ಆಗೋಯ್ತು. ಅದು ಬಿಸಿಲು ನೋಡಿ, ಇದೊಂದು ಕೂಪರು ಮಾಡಿಸ್ದೆ, ಇದೊಂದು ಕೂಪರ್ ಇದಕ್ಕಾಗುವಂಥ ರೋಟ್ರಿಗೆ ಆಗುವಂಥದ್ದು ಹಾಕೊಂಡು ಹೊಡಿತಾ ಇದ್ದೀನಿ. ಬಿಸಿಲು ವ್ಯವಸಾಯ ನೋಡ್ರಿ ಯಾವ ಥರ ಕಷ್ಟ ಅನ್ನೋದು. ವ್ಯವಸಾಯ ಎಲ್ಲ ಹೇಳ್ತಾರೆ ಬಾಯಿ ಮಾತಲ್ಲಿ, ವ್ಯವಸಾಯನ ಮಾಡ್ದವನಿಗೆ ಗೊತ್ತು ಕಷ್ಟ. ಆದರೆ ಕಷ್ಟ ಆದರೂ ನಮ್ಮ ರೈತರು ನಾವು ಯಾವತ್ತೂ ನಾವು ಕೈ ಬಿಡಲ್ಲ. ನಾವು ಭೂಮಿ ತಾಯಿ ನಂಬಿ ಭೂಮಿ ತಾಯಿ ಸೇವೆ ಮಾಡೋರು. ಅದರಿಂದ ಬಿಸಿಲಾದ್ರೇನು, ಮಳೆ ಆದ್ರೇನು, ಚಳಿ ಆದ್ರೇನು, ಯಾವಾದ್ರೇನು ರೈತರಿಗೆ ಸ್ನೇಹಿತರೆ, ರೈತರು ಯಾವತ್ತೂ ಭೂಮಿ ತಾಯಿ ಮಕ್ಕಳು. ನಾವು ಇದನ್ನ ಯಾವತ್ತೂ ಕೈ ಬಿಡಲ್ಲ. ಪ್ರತಿಯೊಬ್ಬರೂ ನಮ್ಮ ರೈತರುಗಳು ಕಷ್ಟಪಡ್ತಾರೆ. ನನ್ನ ಒಬ್ಬನೇ ಅಲ್ಲ, ಪ್ರತಿಯೊಬ್ಬ ರೈತನು ಕಷ್ಟಪಡ್ತಾರೆ. ಪೈಪ್ ಹಾಕ್ಬೇಕಲ್ಲ ಬಿಟ್ಟಿದ್ದು, ಅದರಿಂದ ನಾನು ಹೊಡಿತಾ ಇದ್ದೀನಿ. ಈಗ ಮೊದಲೆಲ್ಲ ಎತ್ತಿತ್ತು, ಎತ್ತಲ್ಲಿ ಲೆಕ್ಕನೇ ಇರಲ್ಲ, ಆ ಥರ ಹೊಡಿತಾ ಇದ್ದಾನೆ ನಮ್ಮ ಮೊದಲೆಲ್ಲ. ಎತ್ತೆಲ್ಲ ಹೊಡಿತಾ ಇರುವಾಗ ಎತ್ತೆಲ್ಲ ಹೋಗ್ಬಿಟ್ಟು ಆಳಗಳಿಲ್ದೆ ಆಳಗಳಿಲ್ಲ, ಎತ್ತಲ್ಲಿ ತುಂಡನ ಬಿಡಿ ಎರಡು ಅವರ್ ಹೊಡಿತಾ ಇದ್ದೆ ನಾನು. ಈ ಸೂಪರ್ ಇವೆಲ್ಲ ಈ ಜನಗಳ ಸಮಸ್ಯೆಯಿಂದ ಇವಾಗ ಹೇಳ್ತಾರೆ ರೋಟಿ ಹೊಡಿತೀನಿ ಅಂತ ಯಾರು ಅವ್ರು ತೋರಿಸ್ತಾರೆ ರೋಟ್ರಿಗಳ ಬಗ್ಗೆ. ನಮ್ಮ ಭೂಮಿಲಿ ಬಂದು ಅವ್ರು ವ್ಯವಸಾಯ ಮಾಡಿ ತೋರಿಸ್ಬೇಕು, ಅವಾಗ ಗೊತ್ತಾಯ್ತದೆ. ಸುಲಭದ ಮಾತಲ್ಲ. ಭೂಮಿಲಿ ವ್ಯವಸಾಯ ಮಾಡ್ಬೇಕು ಅಂದ್ರೆ ದೇವರಿಂದ ವರ ಕೇಳ್ಕೊ ಬಂದಿರ್ಬೇಕು ಅಷ್ಟು ಸುಲಭ ಅಲ್ಲ. ಭೂಮಿ ತಾಯಿ ಸೇವೆ ಮಾಡ್ಬೇಕಾದ್ರೆ ನಮ್ಮ ಭೂಮಿ ಕಲ್ಭೂಮಿ ಆಟಗಾರಂಗೆ ಬುದ್ಧಿ ಮತ್ತ ಅಂತಾರೆ, ಮತ್ತ ಇಲ್ಲ ಅಂತಾರೆ. ಎಷ್ಟು ಬರ ಧೂಳ್ ನೆಲದಲ್ಲಿ ತೋರಿಸ್ಬಿಡ್ತಾರೆ, ಗೆಡ್ಡೆಲಿ ಹೊಡೆದು ತೋರಿಸ್ಬಿಡೋಣ ರೋಟ್ರಿಗಳನ್ನ. ವ್ಯವಸಾಯ ಮಾಡ್ಬೇಕಲ್ಲ, ರೇಷ್ಮೆ ಏನು ಮಾಡೋದು, ಜೀವನ ಸಾಗಿಸ್ಬೇಕಲ್ಲ, ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಕಟ್ಟಬೇಕು. ಸುಮ್ಮನೆ ಇದ್ರು ಬಿಡೋರು ಟ್ಯಾಕ್ಸ್ ಕಟ್ಟೇಬೇಕು ಗಂಟೆ ಮನುಷ್ಯನ ಅಂತ ಪರಿಸ್ಥಿತಿ ಆಗಿದೆ. ಅವ್ನು ಗೈಲಿ ಗೈತವಲ್ಲಿ ಕೂತಿರ್ಲಿ, ವಿಧಿ ಇಲ್ಲ, ಮಾಡ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಟ್ಯಾಕ್ಸ್ ಕಟ್ಟೇಬೇಕು ಪ್ರತಿಯೊಬ್ಬನು, ಕುಂತಿರ್ಲಿ ನಿಂತಿರ್ಲಿ, ಅವನು ಅವ್ನ ಕೆಲಸ ಮಾಡಲಿ ಮಾಡಿ ಪರಿಸ್ಥಿತಿ. ಅವ್ನು ಊಟ ಮಾಡಲಿ ಮಾಡದೇ ಇರಲಿ, ಸತ್ತಿ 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 ಹಣಕ್ಕೂ ಟ್ಯಾಕ್ಸ್ ಕಟ್ಟಬೇಕು. ಟ್ಯಾಕ್ಸ್ ಹಂಗಾಗ್ಬಿಡೋ ಪರಿಸ್ಥಿತಿ. ಆದ್ರೂ ನಾವು ಛಲ ಬಿಡಲ್ಲ ವ್ಯವಸಾಯ ಮಾಡೋದ. ಅದು ಎಷ್ಟೇ ಟ್ಯಾಕ್ಸ್ ಆಗಲಿ ಏನಾರಾಗಲಿ ನಾವು ಹೊಡೆದೇ ಹೊಡಿತೀವಿ. ನೋಡಿ, ಗೂನ್ ಚೆನ್ನಾಗಿದ್ರೆ ಚೆನ್ನಾಗೋಯ್ತದೆ, ನಮಗೆ ಖುಷಿ ಹೋಯ್ತಾ ಇಲ್ಲ, ಬಸ್ಕೊಂಡು ಹೋಯ್ತೀವಿ ಗೂನಿನೇನು. ಸಮಸ್ಯೆ ನಮಗೆ ಈ ಕೂಪರ್ಗೆ.